ಹಾಯ್, ಹಲೋ, ನಮಸ್ಕಾರ friends, welcome back AshwiniNagaraj Kannada YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಂತ ನಿಮಗೆ ತಮ್ಲೈನ್ ನೋಡಿದ್ರೆ ಗೊತ್ತಾಗ್ಬೋದು. ಬನ್ನಿ ನೋಡೋಣ ಇವತ್ತಿನ ವಿಡಿಯೋನ. ಮನೆಯಲ್ಲೇ ಸ್ವಲ್ಪ ಹೂಕೋಸಿತ್ತು ಅಂತ ಹೇಳಿ ಅನ್ನ ಸಾಂಬಾರು ಜೊತೆಗೆ ಸೈಡ್ಸ್ ಥರ ಆಗುತ್ತೆ ಅಂತ ಹೇಳಿ ಮಾಡ್ಕೋತಿದ್ದೆ. ಮೊದಲಿಗೆ ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಬಿಡಿಸ್ಕೊಂಡು ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡೆ. ಇದರಲ್ಲಿ ಚಿಕ್ಕ ಚಿಕ್ಕದು ಹುಳಗಳಿರುತ್ತೆ ಅಂತ ಹೇಳಿ ಮಧ್ಯೆ ಮಧ್ಯೆ ಬಂದು ನನ್ನ ಮಗಳ ಡಿಸ್ಟರ್ಬೆನ್ಸೇ ಜಾಸ್ತಿ ನನಗೆ ಯಾವುದೇ ಕೆಲಸ ಮಾಡಬೇಕಾದ್ರೂ. ಅದಾದಮೇಲೆ ಮತ್ತೇ ಸ್ವಲ್ಪ ಬಿಸಿನೀರಿಗೆ ಸ್ವಲ್ಪ ಅರಿಶಿನ, ಉಪ್ಪು ಹಾಗೆಯೇ ತೊಳೆದಿರುವಂತಹ ಹೂಕೋಸನ್ನ ಹಾಕ್ಕೊಂಡು ಒಂದು ಕುದಿಯಷ್ಟು ಬೇಯಿಸ್ಕೊಂಡೆ. ನಾನಿಲ್ಲಿ ಸಿಂಪಲಾಗಿ ಅನ್ನದ ಜೊತೆಗೆ ಸೈಡ್ ಪಲ್ಯ ಥರ ಮಾಡ್ಕೊಳ್ತಿರೋದ್ರಿಂದ ಮೊದಲೇ ಒಂದು ಕುದಿ ಬೇಯಿಸ್ಕೊಂಡೆ. ಅದನ್ನು ಬೇಯಿಸ್ಕೊಂಡು ಎತ್ತಿಟ್ಕೊಂಡಾದಮೇಲೆ ಸಿಂಪಲ್ಲಾಗಿ ಒಗ್ಗರಣೆ ಮಾಡಿಕೊಂಡೆ ಅಷ್ಟೇ. ಇದೇ ಒಗ್ಗರಣೆಗೆ ಮೊಟ್ಟೆ ಸೇರಿಸ್ಕೊಂಡು ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಮೊಟ್ಟೆ ಏನೂ ಹಾಕಿಲ್ಲ. ಒಗ್ಗರಣೆಗೆ ಅಂತ ಹೇಳಿ ಈರುಳ್ಳಿ, ಟೊಮೊಟೊ, ಹಾಗೆಯೇ ಹಸಿಮೆಣ್ಸಿಕಾಯಿ ಒಂದೆರಡು, ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ಸಿಂಪಲ್ಲಾಗೇ ಫ್ರೈ ಮಾಡಿಕೊಂಡೆ. ಅಡುಗೆ ಕೂಡ ರೆಡಿ ಆದಮೇಲೆ ನಾನು ಕೂಡ ಊಟ ಮುಗಿಸಿ ನನ್ನ ತಂಗಿರು ಕೂಡ ಬಂದರು. ನಾವು ಮೂವರು ಕೂಡ ರೆಡಿಯಾಗಿ ಹೊರಟು ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಹಾಗೆಯೇ ನನಗೆ ಹುಷಾರಿಲ್ಲ ಅಂತ ಹೇಳಿ ಇಲ್ಲಿಂದ ಮನೆಯಿಂದ ಹೊರಟು ಬಸ್ ಸ್ಟಾಪಲ್ಲಿ ಬಸ್ ಕೂಡ ಸಿಕ್ತು ನಮಗೆ ಬೇಗನೆ. ಅಲ್ಲಿಂದ ಹೊರಟವರು ನಾವು ಮೊದಲಿಗೆ ಹೋಗಿದ್ದು ಹಾಸ್ಪಿಟ್ಲಿಗೆ. ಅಲ್ಲೋಗಿ ಡಾಕ್ಟ್ರ್ ಹತ್ರ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಅಲ್ಲಿಂದ ಮೊದಲು ಹೋಗಿದ್ದೆ ನಾವು ಬಟ್ಟೆ ಶಾಪಿಂಗ್ಗೆ ಅಂತ ಹೇಳಿ. ಹೆಣ್ಮಕ್ಳು ಗೊತ್ತೇ ಇದೆಯಲ್ಲ, ಈ ಮದುವೆ ಅಂತ ಸ್ಟಾರ್ಟ್ ಆದಮೇಲೆ ಮನೇಲಿ ಇನ್ನೂ ಕೂಡ ಬಟ್ಟೆ ಶಾಪಿಂಗ್ ಅನ್ನೋದೇ ಮುಗ್ದಿಲ್ಲ. ಒಂದೊಂದು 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 ಅಂತ ತಗೊಳ್ತಾನೇ ಇದ್ದಾರೆ. ಈಗ ಇನ್ನೊಬ್ಳು ಸಿಸ್ಟರ್ಗೆ ಬಟ್ಟೆ ತಗೋಬೇಕು ಅಂತ ಹೇಳಿ ಬಂದು ಮೂವರು. ಹಾಗೆಯೇ ನನ್ನ ತಂಗಿ ಇಲ್ಲೇ ಕೆ ನಗರದಲ್ಲೇ ಇರೋದ್ರಿಂದ ಅವಳಿಗೂ ಕೂಡ ಕಾಲ್ ಮಾಡಿದ್ದು. ಅವಳು ನಾನು ಬರ್ತೀನಿ, ನೀವು ನೋಡ್ತೀರಿ ಅಂದ್ಲು. ಅದಕ್ಕೇ ಹೋದೋ ಮೊದಲಿಗೆ. ಆ ಅಂಗಡೀಲಿ ಯಾಕೋ ನಾವು ಕೇಳಿದ ಥರದ್ದು ಡ್ರೆಸ್ಸು ಸಿಗಲಿಲ್ಲ. ಸರಿ ಅಂತ ಹೇಳಿ ಇನ್ನೊಂದು ಕಡೆ ಅಂಗಡಿಗೆ ಬಂದು ಇಲ್ಲೂ ಕೂಡ ತುಂಬ ಕಲೆಕ್ಷನ್ಸ್ನ ತೆಗೆಸ್ದೋ. ಬಟ್ ನನ್ನ ತಂಗಿಗೆ ಇಲ್ಲಿರೋದು ಯಾವುದು ಇಷ್ಟನೇ ಆಗಲಿಲ್ಲ. ತುಂಬ ಕಲೆಕ್ಷನ್ ಅವರು ಕೂಡ ತೆಗೆದ್ರು. ಸರಿ ಅಂತ ನೋಡೋಣ ಅಂತ ನೋಡ್ದೆ ಒಂದಷ್ಟು ಕಲೆಕ್ಷನ್ಸ. ಹಾಗೆಯೇ ಅವರು ಕೂಡ ನೋಡ್ತಾ ಇರಲಿ ಅಂತ ಹೇಳಿ ನನ್ನ ಕಣ್ಣು ಅಲ್ಲೇ ಒಂದು ಪುಟ್ಟ ಫ್ರಾಕ್ ಕಡೆ ಹೋಯಿತು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹೆಣ್ಮಗುಗೆ ಅದು.
ನಮ್ಮನೆ ಅಂತೂ ಹೆಣ್ಣು ಪಾಪು ಇದ್ದಿದ್ರೆ ನಾನು ಅದನ್ನು ತಗೊಂಡೇ ಬಿಡುವೆ. ಒಂದು 3 ಮಂತ್ಸ್ ಬೇಬಿಗೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಹಂಗೋ ಹಿಂಗೋ ಒಂದು ಫೈನಲಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿ ತೊಗೊಂಡು, ಬರ್ಡೇ ಟ್ರೀಟು ಪಾನಿಪುರಿ ಕೊಡಿಸು ಅಂತ ಅಂದರು. ಹಾಗಾಗಿ ಅಲ್ಲೋಗಿ ನಾವು ಕೂಡ ಪಾನಿಪುರಿ ತಿಂದು, ಅಲ್ಲಿಂದ ನನ್ನ ತಮ್ಮನಿಗೆ ಇನ್ನೊಂದು ಡ್ರೆಸ್ ತಗೋಬೇಕು ಅಂತ ಹೇಳಿ, ಅವನಿಗೆ ಅಂತ ಹೇಳಿ ಒಂದಷ್ಟು ಕಲೆಕ್ಷನ್ ಒಂದು 2-3 ಕಡೆ ಹುಡುಕ್ತು. ಫೈನಲಿ ಅವನಿಗೂ ಕೂಡ ಸಿಕ್ತು. ಅದಾದಮೇಲೆ ನನ್ನ ತಂಗಿ ಬಂದಿದ್ಲು. ಅವಳು ಇವಾಗ ಶಾಪಿಂಗ್ ಎಲ್ಲ ಮುಗೀತಲ್ಲ, ನಾನು ಮನೆಗೆ ಹೋಗ್ತೀನಿ ಅಂತ ಹೋದ್ಲು. ಐಸ್ ಕ್ರೀಮ್ ತೊಗೊಂಡಿದ್ದು, ಅವಳು ಹೊರ್ಟೋಗ್ಬಿಟ್ಟಿದ್ಲು. ಅದಾದಮೇಲೆ ಅವಳಿಗೂ ಕೂಡ ಕೊಟ್ಟು ನಾವು ಇನ್ನೊಂದು ಕಡೆ ಇನ್ನೊಂದಷ್ಟು ಶಾಪಿಂಗ್ಸ್ ಇತ್ತು ಅಂತ ಹೋಗ್ತಿದ್ದೋ. ಅಷ್ಟರೊಳಗೆ ನಮ್ಮದು ಹೈಸ್ಕೂಲ್ ಗುರುಗಳು ಇವರು, ಅವರು ಕೂಡ ಸಿಕ್ಕಿದ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಊರ ಕಡೆ ಹೊರಟು. ಮನೆಗೆ ಬಂದಮೇಲೆ ತಂದಿರುವಂತಹ ಡ್ರೆಸ್ನ ವೇರ್ ಮಾಡಿ ನನ್ನ ತಂಗಿ ನೋಡ್ತಿದ್ಲು. ನೀವೇ ನೋಡ್ತಿರ್ಬೋದು ಡ್ರೆಸ್ ಯಾವ ಥರ ಇದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಕಡೆ ಹುಡುಕಿ ಅವಳು ಕೇಳಿದ ರೀತಿ ಸಿಗಲಿಲ್ಲ. ಆದರೂ ಪರವಾಗಿಲ್ಲ ಅಂತ ಹೇಳಿ ಅಲ್ಲಿರೋದ್ರಲ್ಲಿ ಸ್ವಲ್ಪ ಬೆಸ್ಟ್ ಅನ್ನಿಸ್ತು ಇದು. ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಿತ್ತು. ಮೆಟೀರಿಯಲ್ಲು ಕೂಡ ತುಂಬಾ ಚೆನ್ನಾಗಿದೆ. ನಾವು ಕೊಟ್ಟ ಪ್ರೈಸ್ಗೆ ವರ್ತ್ ಅನ್ನಿಸ್ತು. ಹಾಗಾಗಿ ಇದನ್ನೇ ಫೈನಲ್ ಮಾಡಿ ತಗೊಂಡು. ಇನ್ನು ನಾವು ಏನೇನೋ ತೊಗೋಬೇಕು ಅಂದ್ಕೊಂಡು, ಬಟ್ ಅಲ್ಲಿ ಯಾವುದು ಸಿಗಲೇ ಇಲ್ಲ. ಸರಿ ಅಂತ ಹೇಳಿ ಸಿಕ್ಕಿರೋ ಅಷ್ಟನ್ನೇ ಕೂಡ ತಗೊಂಡು. ಇದೊಂದು ಜೀನ್ಸ್ ಕೋಟ್ ಕೂಡ ನನ್ನ ತಮ್ಮನಿಗೆ ಅಂತ ಹೇಳಿ ತಗೊಂಡು.
ಇದ್ರ ಜೊತೆಗೆ ಮೊದಲೇ ನನ್ನ ತಂಗಿ ಈ ಥರದ್ದು ಡ್ರೆಸ್ಗಳು ತೊಗೊಂಡಿದ್ರು, ಚಿಕ್ಕವಳಿಗೆ ಮತ್ತು ಮಧ್ಯೊಳಗೆ ಅಂತ ಹೇಳಿ. ಇದು ಪಿಂಕ್ ಕಲರ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ನೀವೇನೆ. ಹೇಗೆ ಕಾಣಿಸ್ತಿವೆ, ಹೇಗಿದ್ದಾವೆ ಅಂತ ನನಗೆ ತಿಳಿಸಿ. ಹಾಗೇನೆ ಇನ್ನೊಬ್ಳಿಗೆ ಅಂತಲೇ ಕ್ರಾಪ್ ಟಾಪ್ ಮಿಡಿ ಥರ. ಇನ್ನು ಈ ಡ್ರೆಸ್ಗೆ ವೆಲ್ವೆಟ್ದು ಟಾಪ್ ಬಂದು ಸಾಫ್ಟಾಗಿದೆ. ಮಿಡಿದು ಮಾತ್ರ ಬಟ್ಟೆ ಚೆನ್ನಾಗಿದೆ. ನೆಟ್ಟೆಡು ವೇಲ್ ಬಂದಿದೆ. ಇಷ್ಟು ಡ್ರೆಸ್ ಕಲೆಕ್ಷನ್ನು. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಫಸ್ಟ್ ನೋಡ್ತಿದ್ದೀರಿ ಅವರು ಸಬ್ಸ್ಕ್ರೈಬ್ ಆಗಿ
ಪ್ಲೀಸ್ ಸಪೋರ್ಟ್ ಮಾಡಿ. Thank you.